ಇದಕ್ಕೆ ಸಾಹೇಬ್ರು ಇಷ್ಟೊತ್ತಾಗಿ ಬರಿಲ್ಲ. ಓ, ಬಂದರು ಬಂದರು. ಸರ್, ಈ ಬಡವರು ಸ್ಟೇಷನ್ಗೆ ನಿಮಗೆ ಸ್ವಾಗತ ಮಾಡ್ತಾ ಇದ್ದೀನಿ sir. Thank you so much Jaggappa sir. ಏನೋ ನನ್ನ ತಕ್ಕ ಮಟ್ಟಿಗೆ ಸ್ಟೇಷನ್ನ ಅಲಂಕಾರ ಮಾಡಿದ್ದೀನಿ ಸರ್. ತಗೊಳ್ಳಿ ಸರ್, ನಿಮ್ಗಂತ ಬೊಕ್ಕೆ ತಂದಿದ್ದೀನಿ. Thank you Jaggappa. ಇರಲಿ ಸರ್, ಇರಲಿ ಸರ್, ನಿಮ್ಮಂಥವ್ರು ನಮಗೆ ಬೇಕು ಸರ್. ಸರ್ ಬರ್ರಿ ಸರ್, ಕುತ್ಕೊ ಬರ್ರಿ ಸರ್. ಮನೆಯೆಲ್ಲ ಇಷ್ಟ ಆಯ್ತಾ ಸರ್ ನಿಮಗೆ? ಹ್ಞೂ ಜಗಪ್ಪ, ತುಂಬಾ ಇಷ್ಟ ಆಯಿತು. ಏನು ಸರ್, ನಿಮ್ಮ ಮನೆಯೊಳಗೆ ಅಷ್ಟು ಜನ ಇದ್ದೀರಾ ನೀವು? ನಿಮ್ಮ ಅಜ್ಜಿ, ನಿಮ್ಮ ತಾತನು, ಹಾಂ, ನಿಮ್ಮ ಇನ್ನೊಬ್ಬ ಅಜ್ಜಿ. ಓ, ಮನೆಯೊಳಗೆ ಏನು ತುಂಬಿದ ಕುಟುಂಬ ಇದ್ದಂಗೆ ಅದೆಲ್ಲ ಸರ್ ನಿಮ್ಮದು. ಹೌದು ಜಗಪ್ಪ, ನೀವು ನಮ್ಮದು ತುಂಬಿದ ಕುಟುಂಬನೇ. ಇನ್ನೂ ಇದ್ದಾರೆ, ಒಂದು ಮದುವೆ ಜನ ಆಗ್ತೀವಿ ನಾವು. ಹಾಂ, ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ. ಅಗೋ, ನಮ್ಮ ತಾತ ನಮ್ಮ ಅಣ್ಣನೂ ಬಂದರು. ಓ ಯಜಮಾನ್ರ, ಬರ್ರಿ ಬರ್ರಿ. ಏನಪ್ಪ ಜಗಪ್ಪ, ಚೆನ್ನಾಗಿದ್ದೀಯನಪ್ಪ? ನನ್ನ ಮೊಮ್ಮಗನ ಹೇಳ್ತಾ ಇದ್ನು ನಿಮ್ಮ ಬಗ್ಗೆ. ದೊಡ್ಡ ಮನ್ಸು ಯಜಮಾನ್ರೆ. ಓ ಸರ್, ನೀವು ಆದಿ ಸರ್ ಅವ್ರಿಗೆ ಏನಾಗ್ಬೇಕು ಸರ್? ನಮ್ಮ ಅಣ್ಣ ಜಗಪ್ಪ, ರಾಮು ಅಣ್ಣ. ಓ, ಒಂದೇ ತಾಯಿ ಮಕ್ಕಳ ನೀವು? ಹ್ಞೂನಪ್ಪ, ಒಂದೇ ತಾಯಿ ಮಕ್ಕಳು, ನನ್ನ ಚಿಕ್ಕ ಮಗನ ಮಕ್ಕಳು. ಹಾಂ.
ಕಂಗ್ರ್ಯಾಚುಲೇಷನ್ಸ್ ಆದಿಶಂಕರ.
Thank you ಅಣ್ಣ.
ಇವತ್ತು ನಿನ್ನನ್ನು ಈ ಜಾಗದಲ್ಲಿ ನೋಡಿ ನಂಗೆ ತುಂಬಾ ಖುಷಿ ಆಗ್ತಾದೆ ಆದಿಶಂಕರ.
ತಾತ ತಾತ ಅಂತ ಹಿಂದಿಂದ ಓಡಾಡ್ತಾ ಇದ್ನು, ಇವಾಗ ನೋಡಪ್ಪ. ಅಣ್ಣ, ಏನಣ್ಣ ಹಂಗೆ ಹೇಳ್ತಾ ಇದ್ದೀರಿ? ನಾನು ಯಾವಾಗ ಹೇಳ್ದೆ ತಾತ ತಾತ ಅಂತ? ಯಾವತ್ತಿದ್ರು ನಮ್ಮ ಅಣ್ಣೆ. ಹ್ಞೂ, ಆಗ್ಬೋದಪ್ಪ, ಆಗ್ಬೋದು ಆಗ್ಬೋದು. ಯಜಮಾನ್ರೆ, ಮೊಮ್ಮಕ್ಕಳು ಅಂತ ನೀವಂತೀರಾ, ಇವ್ರು ನೋಡಿದ್ರೆ ನಿಮ್ಮನ್ನ ಅಣ್ಣ ಅಂತಾರೆ. ಏನೋ ನಂಗೆ ಅರ್ಥ ಆಗಿಲ್ಲ. ರೀ, ಚೇರಾದ್ರೂ ತಕೊಂಬತ್ತೀನಿ, ಕುತ್ಕೊಂಡಿರಂತೆ. ಬೇಡ ಬೇಡ ಬೇಡ, ಏನು ಬೇಡ. ಅವ್ನ ಕೆಲಸ ಅವ್ನು ಮಾಡ್ಕೊಂಡ್ಲಿ, ನಾವಿಲ್ಲಿ ಬಿಟ್ಬಿಟ್ಟು ಹೋಗೋಣ ಅಂತ ಬಂದ್ರಿ ಅಷ್ಟೇ. ನಮ್ಮ ತಂದೆ ತಾಯಿಕ ಮೂರು ಜನ ಗಂಡು ಮಕ್ಕಳು ನಾವು. ಹಾಂ. ನನ್ನ ತಮ್ಮನವ್ರು ಹಿಂಗೆ ಏನೋ ಹುಷಾರಿಲ್ದಿರಾ ತೀರ್ಕೊಂಬಿಟ್ರು. ಆಮೇಲೆ ನನ್ನ ಚಿಕ್ಕ ಮಗನ್ಕ, ಎರಡನೇ ಮಗನ್ಕ ಇಬ್ಬರು ಗಂಡು ಮಕ್ಕಳಾದರು. ಅವರು ನಡೆ ನುಡಿ ಮಾತು ಎಲ್ಲನೂ ಸೇಮ್ ನಮ್ಮ ತಮ್ಮನವ್ರಂಗೆ ಇವರಿಬ್ರು. ಇವರೇ ನನ್ನ ತಮ್ಮನವರೇ, ಇವರಾಗಿ ಹುಟ್ಟವ್ರೆ ಅಂತ ಒಂದು ಭಾವನೆ ನನಗೆ ಅಷ್ಟೇ. ಆವತ್ತಿಂದ ನಾನು ಅವ್ರನ್ನ ತಮ್ಮನವ್ರಂತ ನೋಡ್ತಾ ಇದ್ದೀನಿ, ಅವರು ನನ್ನನ್ನು ಅಣ್ಣನ ಸ್ಥಾನದಾಗಿಕ್ಕಿ ನೋಡ್ತಾವ್ರೆ. ಓ, ಪುನರ್ಜನ್ಮ. ಹೌದೌದು, ಪುನರ್ಜನ್ಮ ಅಂತ ನಾವು ಅನ್ಕೊಂಡಿದ್ದೀರಿ, ಅದು ಭಗವಂತನಿಗೆ ಗೊತ್ತಾಗಬೇಕು. ಸರ್, ನೀವೇನು ಕೆಲಸ ಮಾಡ್ತೀರಾ ಸರ್?
ನಾನು ಪಿ ಎಚ್ ಡಿ ಅನ್ಕಂಪ್ಲೀಟ್ ಮಾಡ್ತೀನಿ, ಇನ್ನೂ ಒಂದು ವರ್ಷ ಬ್ಯಾಲೆನ್ಸ್ ಇದೆ. ಆ, ಇವಾಗ ತಹಸೀಲ್ದಾರ್ದು ಎಕ್ಸಾಮ್ ಬರೀಬೇಕು ಅಂತ ಪ್ರಿಪೇರ್ ಆಗ್ತಾ ಇದ್ದೀನಿ.
ಓ, ನಿಮ್ಮ ಅಕ್ಕ ಕಳೆ ನೋಡಿದ್ರೆ ಗ್ಯಾರಂಟಿ ನೀವು ಕೆಲಸ ಸಿಕ್ಕೇ ಸಿಗ್ತದೆ ಸರ್, ಸಿಕ್ಕೇ ಸಿಗ್ತದೆ. ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ನಿನ್ನ ಬಾಯಕ್ಷ ಆದರೆ ಅಷ್ಟೇ ಸಾಕಪ್ಪ. ಇಲ್ಲ ಯಜಮಾನ್ರೆ, ಇಲ್ಲ ಇಲ್ಲ, ಮಖದ ಕಳೆ ನೋಡಿದ್ರೆ ಗೊತ್ತಾಗಲ್ಲ, ತಹಸೀಲ್ದಾರ್ ಕೆಲಸ ಸಿಕ್ಕೇ ಸಿಗ್ತದೆ. ಹ್ಞೂ ಸರಪ್ಪ, ನಿಮ್ಮ ಕೆಲಸ ಏನೋ ನೋಡ್ರಿ, ನಾವು ಮನೆಗೆ ಹೊರಡ್ತೀರಿ, ನಾಳೆ ಹೊರಡ್ತೀರಿ ನಾವು ಊರ್ಕ. ಮನೆ ಎಲ್ಲ ಚೆನ್ನಾಗದಪ್ಪ, ದೊಡ್ಡದಾಗಿ ಚೆನ್ನಾಗದ ನಮ್ಮದೇ ಯಜಮಾನ್ರ ಮನೆ. ನಂಗೂ ಹೆಂಡ್ತಿ ಇಲ್ಲ, ಇರೋದು ಒಬ್ಬ ಮಗಳು. ಆಗ ನಮ್ಮ ಅಮ್ಮನ ಈಚೆ ಕೂತಿತ್ತಾಳಲ್ಲ, ಅಮ್ಮಂಗೆ ಸರಿಯಾಗಿ ಕಿವಿ ಕೇಳಿಸಲ್ಲ. ಹೆಂಗೋ ನಮ್ಮದೇ ಮನೆ ಖಾಲಿ ಇತ್ತಲ್ಲ, ಇನ್ನು ಸಾಹೇಬ್ರು ನಮ್ಮನೆಗೆ ಬಂದ್ಬಿಡ್ಲಿ ಅಂತಂದ್ಬಿಟ್ಟು ನಮ್ಮದೇ ಮನೆ ಕೊಟ್ಟಿದ್ದು. ಹೋಗ್ಲಿ ಬಿಡ್ರಿ, ಒಳ್ಳೆ ಕೆಲಸ ಮಾಡಿದ್ರಿ. ಹ್ಞೂ, ನಮ್ಮ ಇಬ್ಬರು ಹೆಂಗಸರು ಹೊಸಬ್ರು, ಅವ್ರಿಗೂ ಏನೂ ಗೊತ್ತಾಗಲ್ಲ, ನಿಮ್ಮ ಅಮ್ಮನ ಜೊತೆಗೆ ಇಟ್ಕೊಂಡಿರ್ತಾರೆ. ಅದೇ ಅದೇ, ಅವ್ರಿಗೂ ಬೇಜಾರು ತಪ್ತದೆ.
ಆದಿಶಂಕರ, ನಾವು ಮನೆಗೆ ಹೋಗಿತ್ತೀರಿ. ಹಾಂ, ನಿಮ್ಮ ಬಾ.
ಹ್ಞೂ ಸರಿ ರಾಮಣ್ಣ, ಮಧ್ಯಾಹ್ನಕ್ಕೆಲ್ಲ ಬಂದ್ಬಿಡ್ತೀನಿ ನಾನು.
ಹ್ಞೂ ಸರಿ ಆಯಿತು ಅಣ್ಣ, ಹೊರಡೋಣ.
ಹ್ಞೂ ಸರಿ ಬಾಪ್ಪ.
ಇದು ಕಾರು ಇಲ್ಲೇ ಬಿಟ್ಬಿಟ್ಟು ಹೋಗೋಣ ಅಂತ, ನಾವು ಟ್ರೈನ್ಗೆ ಹೋಗೋಣ ಅಂತ ಅನ್ಕೊಂತಾ ಇದ್ದೀರಿ. ಹಾಂ
ಸರ್ ಕಾರೇನು ಬೇಡ ಸರ್, ಇವಾಗ ಹೊಸ್ಕೊ ಬಂದವ್ರೆ, ಆಮೇಲೆ ಸುಮ್ಮನೆ ಇಲ್ದಿದ್ದು ರಾಮಾಯಣ.
ಯಾಕೆ ಜಗಪ್ಪ ಅವರೇ?
ಇವಾಗ ಡ್ಯೂಟಿಗೆ ಜಾಯ್ನ್ ಆಗೋರೆ, ಕಾರಾಗೆಲ್ಲ ಓಡಾಡೋದು ಅದೆಲ್ಲ ಚೆನ್ನಾಗಿರಲ್ಲ. ಇನ್ನೊಂದು ಎರಡು ದಿವಸ ಹೋಗಲಿ, ಆಮೇಲೆ ತಗೊಂಡ್ರೆ ಆಯಿತು.
ಹಾಂ ಅರ್ಥ ಆಯ್ತು ಅರ್ಥ ಆಯ್ತು, ಲಂಚ ಗಿಂಚ ತಗೊಂಡವ್ರೆ ಅದಕ್ಕೆ ಕಾರಲ್ಲಿ ಓಡಾಡ್ತಾವ್ರೆ ಅಂತ ಮಾತು ಬರುತ್ತೆ ಅಂತನಾ?
ಹೌದು ಸರ್, ಬೇಡ ಇವಾಗ ಗಾಡಿ ಒಂದದಲ್ಲ, ಸ್ಟೇಷನ್ನಿಂದನೇ ಗಾಡಿ ಕೊಟ್ಟವ್ರೆ, ಅದ್ರಾಗೆ ಓಡಾಡ್ಕೊಂತಾರೆ.
ಸರಿ ಬಿಡ್ರಿ, ನನ್ನ ತಮ್ಮನ ವಸ್ತು ನೀವೇ ನೋಡ್ಕೊಬೇಕು ಜಗಪ್ಪ ಅವರೇ.
ನೋಡ್ಕೊಂತೀರಿ ಸರ್, ನೋಡ್ಕೊಂತೀರಿ. ಸರಿ ಯಜಮಾನ್ರೆ, ನೀವು ಹೋಗಿರಿ, ನಾವು ಸಾಯಂಕಾಲ ಬರ್ತೀರಿ. ಹ್ಞೂ ಸರಿ ಜಗಪ್ಪ, ಆಯಿತು. ಪಾಪ ರಮ್ಮು. ಆ ಶಂಕರ, ಯಾವುದಕ್ಕೂ ಭಯ ಪಡಬಾರ್ದು, ಧೈರ್ಯವಾಗಿರ್ಬೇಕಪ್ಪ. ಸರಿ ಅಣ್ಣ, ಆಯಿತು. ಬಾಪ್ಪ ರಮು.
ಆ ಶಂಕರ, ಒಂದು second, congratulation.
Thank you so much ಅಣ್ಣ.
ಯಾವುದೇ ಕಾರಣಕ್ಕೂ ಭಯ ಪಡಬೇಡ, ಧೈರ್ಯವಾಗಿರಬೇಕು ಆಯಿತಾ? ಹಾಂ, ಧೈರ್ಯವಾಗಿರಬೇಕು. ನಿನ್ನ ಭಯನೇ ವಿರೋಧಿಗಳಿಗೆ ಆಯುಧ ಆಗುತ್ತೆ. ಅವ್ರ ಎದುರುಗಡೆ ನಿಂತಾಗ ಯಾವುದೇ ಕಾರಣಕ್ಕೂ ನೀನು ಭಯವಾಗ ಅವ್ರ ಕಡೆ ನೋಡಲೇಬಾರ್ದು. ನಮ್ಮ ವಿರೋಧಿಗಳಿಗೆ ಯಾವತ್ತಿದ್ರೂ ನಮ್ಮ ಭಯನೇ ಆಯುಧ. ನಾವು ಯಾವಾಗ ಭಯ ಪಡ್ತೀರೋ ಆವಾಗ ಅವ್ರಿನ್ನೂ ಹೆಚ್ಚು ಮಾಡ್ತಾರೆ ಆಯಿತಾ? ಭಯ ಪಡಬೇಡ ನೀನು.
ಇಲ್ಲ ರಾಮಣ್ಣ, ಯಾವುದೇ ಕಾರಣಕ್ಕೂ ಭಯ ಪಡಲ್ಲ.
That's good. ಹಾಂ, ಏನೇ ಕಷ್ಟ ಬಂದರೂ ಎದುರಿಸಿ ನಿಂತ್ಕೊ, ನಾವಿದ್ದೀವಿ ನಿನ್ನ ಜೊತೆ. ಹಾಂ
ಸರಿ ರಾಮಣ್ಣ, ಆಯಿತು. ಸಾಹೇಬ್ರೆ, ಏನು ಸಾಹೇಬ್ರೆ ನಿಮ್ಮ ಅಣ್ಣವ್ರು ಹಂಗೆ ಹೇಳ್ತಾರೆ? <laughs> ನಮ್ಮಿಬ್ಬರ ಅಣ್ಣವರೇ ನನಗೆ ಶಕ್ತಿ ಜಗಪ್ಪ. ನಾನಿವತ್ತು ಈ ಸ್ಥಾನದಲ್ಲಿ ಕೂತಿದ್ದೀನಂದರೆ ಅದಕ್ಕೆ ಇವು ಅವರೇ ಕಾರಣ. ಓ ಸರಿ ಸರಿ ಸಾಹೇಬ್ರೆ. ಸಾಹೇಬ್ರೆ, ಇವತ್ತೇನು ಪೈಲುಗಳು ಅವು ಇವು ನೋಡೋದೇನು ಬೇಡ. ಏನು ಪೈಲುಗಳು ಅಂತಂದರೆ ಇಲ್ಲಿ ಏನು ಅಂತ ಇಂಥ ಕೇಸುಗಳು ಏನೂ ಇಲ್ಲ, ಸುಮ್ಮನೆ ಯಾವುದೋ ಒಂದು ಗಲಾಟೆ ಕೇಸುಗಳು ಬರ್ತವೆ ಅಷ್ಟೇ. ಜಗಪ್ಪ, ಸ್ಟೇಷನ್ ತುಂಬ ಚಿಕ್ಕದಾಗಿಲ್ಲ. ಹ್ಞೂ ಸಾಹೇಬ್ರೆ, ನಾನು ಕೇಳ್ತಾನೇ ಇದ್ದೀನಿ, ನಮ್ಗೊಂದು ದೊಡ್ಡದು ಸ್ಟೇಷನ್ ಕಟ್ಸ್ಕೊಡ್ರಿ ಕಟ್ಸ್ಕೊಡ್ರಿ ಅಂತ ಅವ್ರ ಕಿವಿ ಮೇಲೆ ಹಾಕೊಂಡಿಲ್ಲ. ಇವಾಗ ನೀವು ಬಂದಿದ್ದೀರಲ್ಲ, ನೋಡೋಣ ಏನು ಮಾಡ್ತೀರೋ ಅಂತ. ಇಂಪ್ರೂವ್ ಮಾಡ್ಕೊಳ್ಳೋಣ ಬಿಡಿ ಜಗಪ್ಪ, ನೀವೇನು ಭಯ ಪಡಬೇಡಿ. ಆಗ್ಬೋದು ಆಗ್ಬೋದು ಸಾಹೇಬ್ರೆ, ಬರ್ರಿ. ಜೈಲು ಇನ್ನು ಆ ಕಡೆ ಎಲ್ಲನೂ ಪೈಲುಗಳು ಅವೆಲ್ಲ ಅವೇ ನೋಡ್ಕೊಂಬರೀರಂತೆ. ಹ್ಞೂ ಸರಿ, ನಡೀರಿ ಜಗಪ್ಪ.
ನನ್ನ ಮಗನು ಅದ್ಯಾರೋ ಪೊಲೀಸ್ ಅಪ್ಪನ್ಕ ಬಾಡಿಗೆ ಕೊಟ್ಟಿದ್ದೀನಿ ಅಂತನ, ಇವರೇನೋ ಒಬ್ಬರು ಈಶಕ್ಕೆ ಬಂದಿಲ್ಲ. ಹಾಂ, ಏನು ಶಬ್ದನೇ ಇಲ್ಲ. ಈಶ್ಕಣ ಹಂಗೆ ಬರಬೇಡೆ ಬಾಡಿಗೆ ಕೊಟ್ಟ ಮೇಲೆ. ಹಾಂ, ವಾ ಅದ್ಯಾರ ಎಕ್ಕನ ಬರ್ತಾವಳೆ ಅಕ್ಕೋ. ಈ ಅಜ್ಜಿನೇ ಇರ್ಬೇಕಮ್ಮ ಪೊಲೀಸ್ ಅವ ಅಪ್ಪನವ್ರು ಅವ್ರ ಅಮ್ಮನ. ನಮಗೂ ಯಾರು ಮಾತಾಡೋರಿಲ್ಲ, ಹೊಸ ಜಾಗ ಅಂತ ಅನ್ಕೊಂಡ್ರೆ ಯಾರೋ ಒಬ್ಬ ಬೈಮನ್ ಸಿಕ್ಕಿದ್ಲು ಬಿಡು. ಅಕ್ಕೋ ಬಾಕ ಇಲ್ಲೇ. ಅಕ್ಕೋ ಎಷ್ಟು ಜನ ಇದ್ದೀರಿ ನಿಮ್ಮ ಮನೆಗ? ಆಯ್ತೇನಕ್ಕ ಅಡುಗೆ? ಏನು ಅಡುಗೆ ಮಾಡಿದ್ರಿ? ಹಾಂ, ರಾತ್ರಿ ಎಷ್ಟೊತ್ತಿಗೆ ಬಂದ್ರಿ ನೀವು? ಏ ನನ್ನ ಮಗನ ರಾತ್ರಿನೇ ಹೇಳಿದ್ನು, ಹ್ಞೂ ಇವತ್ತು ಬರ್ತಾರಮ್ಮ ಅವರು ಅಂತ. ಮನೆಯೆಲ್ಲನೂ ಕ್ಲೀನ್ ಮಾಡಿಸಿದ್ನು ನನ್ನ ಮಗನು, ಎಲ್ಲ ಕ್ಲೀನ್ ಮಾಡಿಸಿ ಸುಣ್ಣ ಬಣ್ಣ ಮಾಡಿಸಿ ಹ್ಞೂ, ನಾವಿದ್ದಿದ್ದು ಆ ಮನೆಗ ಬೇಡ, ನಮ್ಮ ಸಾಹೇಬ್ರು ಬರ್ತಾರೆ, ಅವ್ರು ಚೆನ್ನಾಗಿರೋ ಮನೆಗಿರೋರು ಅಂತ ನಾವು ಈ ಪಕ್ಕ ಹಳೆ ಮನೆಗೆ ಬಂದು ಆ ಹೊಸ ಮನೆನ ನಿಮ್ಕ ಸುಣ್ಣ ಬಣ್ಣ ಮಾಡಿಸ್ಕೊಟ್ಟಿದ್ದು. ಹುಡುಗನ್ಕಿನ್ನ ಚಿಕ್ಕ ವಯಸ್ಸೇ. ಹ್ಞೂ, ಬರೀ ಚಿಕ್ಕ ವಯಸ್ಸು ಹುಡುಗನ್ಕ. ಅದಕ್ಕ ನಿಮ್ಮ ಕೈ ಇಷ್ಟು ವಯಸ್ಸಾದ್ಮೇಲೆ ಮಕ್ಕಳಾಗಿರೋದು ಅಕ್ಕ? ಮಕ್ಕಳು ತೀರಾ ಚಿಕ್ಕೋರಕ್ಕೋ. ಹ್ಞೂ, ನೀವೇನ ಅವ್ರ ಅಪ್ಪನೂ ಅವ್ರ ಅಮ್ಮನೂ? ತಾತನೊಬ್ಬನ ಬಂದವನಲ್ಲ, ಆ ಅಪ್ಪನು ನೀನು ಅವ್ರ ಅಪ್ಪನೂ ಅವ್ರ ಅಮ್ಮನು? ಇವಳು ನೋಡು, ನನ್ನ ಗಂಡನ ತಾತನ ಅಂತಾಳೆ. ಹ್ಞೂ, ನನ್ನ ಗಂಡಕಿನ ವಯಸ್ಸಾಗೋದು ಇವಳ್ಕ, ಇವಳು ತಾತನ ಅಂತಾಳೆ ನನ್ನ ಗಂಡನ. ಇವಳೇನು ಹದಿನಾರು ವರ್ಷದ ಹುಡುಗಿ. ಹ್ಞೂ ಅಕ್ಕೋ ಅಕ್ಕ, ನಾನು ಇವಳ್ಕ ಅಕ್ಕನು. ಹ್ಞೂ ಸರಿ ಸರಿ, ಆಗ್ಬೋದು ಆಗ್ಬೋದು. ಏನಾರು ಮಾತಾಡಕ್ಕೋ? ಮಾತುಗಳು ಬರಲ್ಲೇನಕ್ಕ ನಿಂಕ? ಮೂಗೆ ನೀನು? ಹಾಂ, ಏನನ್ ಮಾತಾಡು? ಹಂಗೇನಿಲ್ಲ ಹಂಗೇನಿಲ್ಲ. ಹ್ಞೂ, ಮೂಗೇನಿಲ್ಲ. ಓ, ಮದುವೆ ಆದ ಮೂವತ್ತೈದು ವರ್ಷಕ್ಕೆ ಮಕ್ಳು ಹುಟ್ಟಿರೋದಾ? ಸರಿ ಅಕ್ಕ, ಸರಿ ಸರಿ. ಇವಳಿಗೇನು ಬ್ಯಾಟ್ರಿ ಡಮ್ಮ? ಮೊನ್ನೆ ಕಿವಿಗಳು ಕೇಳಿಸ್ತಾ ಇರ್ಲಿಲ್ಲಕ್ಕ, ಹೋಗಿ ಕಿವಿಗಳು ಆಪ್ರೇಷನ್ ಮಾಡಿಸ್ಕೊಂಬನ್ನಿ. ಹ್ಞೂ, ಆಮ್ಯಾಕ ಕಣ್ಣುಗಳು ಕಾಣಿಸ್ತೀರ, ಅದು ಕಣ್ಣುಗಳು ಆಪ್ರೇಷನ್ನು ಮಾಡಿಸ್ಕೊಂಬನ್ನಿ. ಇವಾಗೇನೋ ಪರವಾಗಿಲ್ಲ, ಸುಮಾರ್ಗ ಕಣ್ಣು ಕಾಣಿಸ್ತದೆ, ಕಿವಿಗಳು ಕೇಳಿಸ್ತವಕ್ಕೋ. ಹ್ಞೂ, ಒಂದು ಪಟಾಕಿ ಡಮ್ ಅಂದ್ರೂ ಕಣ್ಣು ಕೇ ನನ್ನ ಕಿವಿಗಳು ಕೇಳಿಸ್ತವೆ. ಒಂದು ಪಿನ್ನ ಕೆಳಕ್ಕೆ ಬಿಟ್ಟರೂ ಕೂಡ ನನ್ನ ಕಿವಿಗಳು ಕೇಳಿಸ್ತವಕ್ಕ. ಅಷ್ಟು ಚುರುಕಾಗವಕ್ಕ ಕಿವಿಗಳು ನನಗೆ ಇವಾಗ. ಅದೇ ಅದೇ, ಹ್ಞೂ, ಬೋಲ್ ಚುರುಕಾಗವೆ ಕಿವಿಗಳು. ಏ ಮಾತಾಡಕ್ಕೋ, ಅದೇನು ಒಳಗೆ ಮಾತಾಡ್ತಾ ಇದೀಯ? ಮಾತಾಡು. ಏನ್ ಸರ್ ಮಾಡಿದ್ದೆ ಅಡಿಗೆ? ಅಡಿಗೆ ಅಡಿಗೆ ಕೇಳ್ತಾ ಇದೀಯಾ? ಹ್ಞೂ ಹ್ಞೂ, ಬೆಳಗ್ಗೆ ಚಪಾತಿ ಮಾಡಿ ಸಾಗು ಮಾಡಿ ಅನ್ನ ಮಾಡಿಟ್ಬಿಟ್ಟಿದ್ದೀನಿ. ನನ್ನ ಮಗನ ಮಧ್ಯಾಹ್ನ ಮನೆಗೆ ಊಟ ಮಾಡಕ್ ಬರ್ತಾನಲ್ಲ, ಮಾಡಿಟ್ಬಿಟ್ಟಿದ್ದೀನಿ, ಅನ್ನ ಮಾಡಿದ್ದೀನಿ. ಎಷ್ಟು ಜನ ಇದ್ದೀರಿ ನಿಮ್ಮ ಮನೆಗ? ಎಷ್ಟು ಜನ ಎಷ್ಟು ಜನ ಇದ್ದೀರಿ ನಮ್ಮ ಮನೆಗ? ಮೂವರೇ, ನನ್ನ ಮೊಮ್ಮಗಳು, ನಾನು, ನನ್ನ ಮಗನು. ಹ್ಞೂ, ಸೊಸೆ ಹೋಗ್ಬಿಟ್ಲಕ್ಕೋ, ಹೋಗ್ಬಿಟ್ಲು ಸೊಸೆ. ಏನು ಮಾಡೋದು, ಈ ಶುಗರ್ ಅನ್ನೋದೊಂದು ಕಾಯಿಲೆ ಬಂದ್ಬಿಟ್ಟದಲ್ಲಕ್ಕ, ದರಿದ್ರ ಕಾಯಿಲೆ. ಅದೇನೋ ಏನೋ ಆಗ್ಬಿಟ್ಟು ಗ್ಯಾಂಗಡಿನೋ ಏನೋ ಆಗ್ಬಿಟ್ಟು ಎರಡು ಕಾಲು ಕಟ್ ಮಾಡಿಸಿದ್ರಕ್ಕ. ಆದರೂ ಹೋಗಿಲ್ಲಕ್ಕ, ಅದು ಮೈಯೆಲ್ಲ ಹತ್ಕೊಂಬಿಡ್ತು, ಹೋಗ್ಬಿಟ್ಲು ಸೊಸೆ. ಮೊಮ್ಮಗಳೆಲ್ಲ ಮೊಮ್ಮಗಳ ಮೊಮ್ಮಗಳ ಎಲ್ಲ ಹೋಗೋಳೆ. ಹ್ಞೂ, ಎತ್ತ ಹೋಗಿತ್ತಾಳೆ ಅವಳು, ಬರ್ತಾಳೆ. ಏನು ಓದ್ತಾವಳ? ಹ್ಞೂ, ಬರ್ತಾಳೆ ಬರ್ತಾಳೆ, ಬಂದ್ಬಿಡ್ತಾಳೆ. ಎಲ್ಲಿದ್ರು ಸಾಯಂಕಾಲ ಪಟ್ಟಿಗೆ ಮನೆಗೆ ಬಂದ್ಬಿಡ್ತಾಳೆ. ಮೊಮ್ಮಗಳು ಮನೆಗೆ ಏನು ಕೆಲಸ ಮಾಡಲ್ಲ? ಕೆಲಸ ಕೆಲಸ ಏನಕ್ಕ? ಹುಷಪ್ಪ, ಯಾವ್ದು ಹಣೆ ಬರ ಈ ಅಮ್ಮನ ಹತ್ರ ಬಡ್ಕೊಳ್ಳೋದಂಕ. ಹ್ಞೂ, ಈ ಸ್ಕೂಲ್ಗೆ ಓದ್ತಾ ಇದ್ಲಕ್ಕ ಬ್ಯಾಗ್ ಎತ್ಕೊಂಡು, ಅದ್ಯಾಕೋ ಈ ನಡುವೆ ಓದ್ತಾ ಇಲ್ಲ ಸ್ಕೂಲ್ಕ. ಹ್ಞೂ, ಹೋಗಲ್ಲ ಇವಾಗ ಈ ಸ್ಕೂಲ್ಕ. ನನ್ನ ಮಗನ ಕೇಳಿದ್ನಿ, ಅವನು ಏನು ಮಾತಾಡಿಲ್ಲ. ಅವಳನ್ನ ದಿನ ಕೇಳ್ತೀನಿ, ಯಾಕೆ ಈ ಸ್ಕೂಲ್ಗೆ ಹೋಗಲ್ಲ ಈ ಸ್ಕೂಲ್ಗೆ ಹೋಗಲ್ಲ ಅಂತ. ಅವಳು ಏನು ಮಾತಾಡಲ್ಲ. ಹ್ಞೂ, ಸುಮ್ಮನೆ ಅದೇನೋ ಬಡ ಬಡ ಅನ್ಕೊಂಡು ಓದ್ತಾ ಇರ್ತಾಳೆ. ನನಗೂ ಕೇಳಿಸ್ಬೇಕಲ್ಲ. ಹ್ಞೂ, ಸರಿಯಾಗಿ ಕೇಳಿಸಲ್ಲ, ಜೋರಾಗಿ ಮಾತಾಡಬೇಕು.
ಜೋರಾಗಿ ಮಾತಾಡಿದ್ರು ಇಲ್ಲ, ಕಿರ್ಸ್ಕೊಂಡ್ರು ಇಲ್ಲ, ಹೋಗು ನೀನು ಪಾಸ್ಕುಲ. ಅಡುಗೆ ಏನು ಮಾಡಿದ್ರಕ್ಕ? ಹಾ ಮಾಡಿದ್ರೆ ಅನ್ನ ಸಾರು? ಹ್ಞೂ, ಕೋಳಿ ಸಾರು ಮಾಡಿದ್ರಾ ಅಕ್ಕ? ಒಂದ್ರಷ್ಟು ಕೊಡಕ್ಕೋ, ನನ್ನ ಮಗನ ಮಾಡೋಕ್ಕೇ ಬಿಡಲ್ಲ, ನನಗೆ ಆಸೆ ತಿನ್ನಕ್ಕ. ಹ್ಞೂ, ನನ್ನ ಮಗನ ಬೇಡಮ್ಮ ಮಾಡಬೇಡ ಬೇಡಮ್ಮ ಮಾಡಬೇಡ ಅಂತಾನೆ, ಒಂದಿಷ್ಟೇ ಎಷ್ಟು ಕೊಡಕ್ಕೋ. ಅಯ್ಯೋ ನಾವು ಅವ್ರವ್ರಲ್ಲಮ್ಮ, ನಾವು ತಿನ್ನಲ್ಲ. ಅಯ್ಯೋ ಕೇಳಿದಕ್ಕೆ ಬೇಜಾರು ಮಾಡ್ಕೊಂಡೇನಕ್ಕ, ಕೊಡು ಒಂದಿಷ್ಟೇ ಎಷ್ಟು ಕೊಡು ಸಾಕು. ಹ್ಞೂ, ಇಲ್ಲ ನಿಮ್ಮನೆಗೆ ಇಕ್ಕೊಟ್ಟು ನಡಿ, ಅಲ್ಲೇ ತಿನ್ಬಿಟ್ಟು ಬರ್ತೀನಿ. ಅಯ್ಯೋ ನಾವು ತಿನ್ನಲ್ಲ ಮಾರಾಯ್ತಿ. ನಿಮ್ಮನೆಗೆ ಇಕ್ಕೊಡ್ತೀಯಾ? ಹ್ಞೂ ಬಾಕ ಬಾ, ಅಲ್ಲೇ ಇಕ್ಕೊಟ್ಬಿಡು, ಅಲ್ಲೇ ತಿನ್ಬಿಟ್ಟು ಕೈ ತೊಳ್ಕೊಂಡ ಕೈ ಉಜ್ಕೊಂಡ್ ಬಂದ್ಬಿಡ್ತೀನಿ. ಹ್ಞೂ, ನನ್ನ ಮಗನ್ ನೋಡಿದ್ರೆ ಬೈತಾನೆ, ಮಾಡಬೇಡಮ್ಮ ಮಾಡಬೇಡಮ್ಮ ಅಂತಾನೆ. ಅಯ್ಯೋ ನಾವು ಮಾಡಲ್ಲ ಕೋಳಿ ಕುರಿ ಸಾರು ಮಾಡಲ್ಲ ನಾವು. ಹ್ಞೂ ಸರಿ ನಡಿ, ಬರ್ತೀನಿ ನಡಿ. ಕೋ ಬಾಕ ಕೋ ಬಾ, ಇಕ್ಕೊಡಿ ಬಾ, ಇಲ್ಲೇ ತಿನ್ಕೊಂಬಿಡ್ತೀನಿ ಬಾ, ಗಪ್ ಗಪ್ನ ಒಂಚೂರು. ಅಯ್ಯೋ ಇವಳು ಪಾಸ್ಕುಲ ಹೋಗು, ಇವಳ ಹತ್ರ ಯೋಗಟ್ ಬಂದದ್ ನಂಕ. ಹ್ಞೂ ಅಯ್ಯ ಬಾಕ ಕೋ, ಬಿರಿನ್ ಬಾಕ ಕೋ. ಮುಂದುವರಿಯುವುದು.